ನಾವು ಮ- ಮಲಗೊಪ್ಪರ ಗ್ರಾಮದಲ್ಲಿ ರೈತರೆಲ್ಲ ಸೇರ್ಕೊಂಡಿದ್ವಿ. ಇಲ್ಲೆಲ್ಲ ನಾವು ಭತ್ತದಲ್ಲಿ ಎಲ್ಲ ಕಂದು ಜಿಗಿ ಹುಳುವನ್ನು ಕಾಣ್ತಿದ್ದಾವೆ. ಹಾಗಾಗಿ ರೋಗ ಬಾಧೆ ಜಾಸ್ತಿ ಆಗಿದ್ದಾವೆ. ಭತ್ತ ಎಲ್ಲ ಜಳ್ಳು ಬಂದಿದ್ದಾವೆ. ನೋಡ್ರೆ ಭತ್ತಂಗೆ ಕಾಣುತ್ತೆ, ಒಳಗೆ ಹೋಗಿ ನೋಡಿದ್ರೆ ಆ ತೆನೆನ ಕಿತ್ತು ನೋಡಿದ ತಕ್ಷಣನೇ ಜಳ್ಳಾಗಿರ್ತದೆ. ಹಾಗಾಗಿ ಔಷಧಿ ಎಲ್ಲ ಸ್ಪ್ರೇ ಮಾಡಿದ್ರು, ಮೂರು ಸತಿ ನಾಲ್ಕು ಸತಿ ಸ್ಪ್ರೇ ಮಾಡಿದ್ರು ಯಾವುದೇ ಕಾರಣಕ್ಕೂ ಪರಿಣಾಮ ಬೀರ್ತಾ ಇಲ್ಲ, ಇದು ಕಂಟ್ರೋಲಿಗೆ ಬರ್ತಾ ಇಲ್ಲ. ಈ ವಾತಾವರಣಕ್ಕೆ ರೋಗ ಜಾಸ್ತಿನೇ ಆಗ್ತಿದ್ದಾವೆ. ಇದಕ್ಕೆ ಸೂಕ್ತವಾದ ಸರ್ಕಾರದವರು ನಮಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಲೇಬೇಕಂತೇಳಿ ನಾವು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇವೆ. ಮತ್ತು ಸರಿಯಾದ ರೀತಿಯಿಂದ ಔಷಧಿ ಗುಣಮಟ್ಟನೂ ನಮಗೆ ಅನುಮಾನ ಆಗಿದೆ. ಔಷಧಿ ಸಹ ಒಳ್ಳೆ ಗುಣಮಟ್ಟದ ಔಷಧಿ ಸಿಗ್ತಾ ಇಲ್ಲ. ಅದು ಸರ್ ಸರಿಯಾದ ರೀತಿಯಿಂದ ಪರಿಶೀಲನೆ ಮಾಡಿ ಸರ್ಕಾರದವರು ಒಳ್ಳೆ ಔಷಧಿನ, ಒಳ್ಳೆ ಗುಣಮಟ್ಟದ ಔಷಧಿನ ನಮಗೆ ಕೊಡಬೇಕು ರೈತರಿಗೆ. ಈಗ ಕಂದು ಜಿಗಿ ಹುಳು ಬಂದಿದೆ ಮತ್ತು ಈ ವಾತಾವರಣದಿಂದ ನಮ್ಮ ರೈತರು ತುಂಬಾ ಆತಂಕದಲ್ಲಿದ್ದಾರೆ. ಮತ್ತು ಔಷಧಿ ಹೊಡೆದ್ರು ಸಹ ನಾಳೆ ದಿನ ದನ ಕೆರುಗಳಿಗೂ ರೋಗ ರುಜಿನ ಬರ್ಬೋದು ಅಂತ ನಮಗೆ ಆತಂಕ ಆಗ್ತೈತೆ. ಯಾಕಂದ್ರೆ ನಾಲ್ಕು ಸತಿ ಐದು ಸತಿ ಔಷಧಿ ಸ್ಪ್ರೇ ಮಾಡ್ತಿದ್ವಿ. ಇಂಥ ಆ, ವಾತಾವರಣದಲ್ಲಿ ನಮಗೆ ಒಳ್ಳೆ ಸೀಡ್ಸನ್ನು ಮಾಡಿ ಒಳ್ಳೆ ತಳಿಗಳನ್ನು ಅಭಿವೃದ್ಧಿ ಮಾಡಿ ನಮಗೆ ಕೊಟ್ಟರೆ ಭಾರಿ ಒಳ್ಳೇದಂತ ಹೇಳಿ ಈ ಮೂಲಕ ತಮಗೆ ವಿನಂತಿ.
ರೈತರಿಗೆ ಈ ಒಂದು ಆ, ಕಂದು ಜಿಗಿ ಹುಳದ ಹತೋಟಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾಗಿ ರೈತ ಬಾಂಧವರು ಬಿಗಿನಿಂಗಲ್ಲಿ ಎಲ್ಲಿ ಬದುಗಳ ಪ್ರಾರಂಭದಲ್ಲಿ ಸ್ವಲ್ಪ ಅಲ್ಲಲ್ಲಿ ಕಂಡು ಬರುತ್ತೆ. ಅಂಥ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಕೀಟನಾಶಕಗಳನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಕೆಲವೊಂದು ಕೀಟನಾಶಕಗಳನ್ನ ಹೇಳ್ತೀನಿ. ಇಮಿಡಾಕ್ಲೋಪಿಡ್ ಅಂತ ಒಂದು ಬರುತ್ತೆ ಕೀಟನಾಶಕ. ಇದರ ಜೊತೆಯಲ್ಲಿ ಬುಪ್ರೋಸೆನ್ ಅಂತ ಹೇಳಿ, ಥಯೋಮೆಥಕ್ಸಾಮ್ ಮತ್ತು ಫೈರಿಮೆಟ್ರಜಿನ್ ಇವುಗಳನ್ನು, ಇದು ಯಾಕೆಂದರೆ ಈ ಹುಳ ಗಿಡದ ಬುಡ ಭಾಗದಲ್ಲಿ ಒಂದು ಉತ್ಪತ್ತಿ ಆಗೋದ್ರಿಂದ, ರಸ ಇರೋದ್ರಿಂದ ಅಲ್ಲಿಗೆ ಹೊಡೆಯೋದು ಬಹಳ ಸೂಕ್ತ. ಮತ್ತು ಈ ಒಂದು ಸಿಂಪಡಣೆ ಮಾಡುವ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನೀರನ್ನು ಬಸಿಬೇಕಾಗುತ್ತೆ. ಈಗ ನೀರಿನ ಸಮಸ್ಯೆ ಇಲ್ಲ, ನೀರನ್ನು ಬಸಿದು ಅದನ್ನು ಸಿಂಪಡಣೆ ಮಾಡೋದು ಬಹಳ ಸೂಕ್ತ. ಮತ್ತು ಗಾಳಿ ಆಡುವಾಗ ನೋಡ್ಕೊಳ್ಬೇಕಾಗತ್ತೆ. ಭೂಮಿಯಲ್ಲಿ ಹತ್ತರಿಂದ ಹನ್ನೆರಡು ಸಾಲುಗಳಿಗೆ ಅಥವಾ ಅಡಿಗಳಿಗೆ ಒಂದು ಸಾಲು ಸ್ವಲ್ಪ ಅದನ್ನು ಬಗೆದು ಕೊಡೋದ್ರ ಮೂಲಕ ಗಾಳಿಯನ್ನು ಆಡೋದ್ರಿಂದ ಇದನ್ನು ನಾವು ಸ- ಕ- ಸಂಪೂರ್ಣವಾಗಿ ಒಂದು ಹತೋಟಿ ಮಾಡ್ಬೋದು. ಇದರ ಜೊತೆಯಲ್ಲಿ ಆ, ಏನು ರಾಸಾಯನಿಕ ಗೊಬ್ಬರಗಳನ್ನು, ಸಾರಜನಕಯುಕ್ತ ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ, ಭಾಳ ಕಡಿಮೆ ಮಾಡಬೇಕಾಗತ್ತೆ. ಮತ್ತು ಪ್ರತಿನಿತ್ಯ ಸ್ವಲ್ಪ ಏನು ಗದ್ದೆಯ ಒಂದು ವೀಕ್ಷಣೆ ಮಾಡೋದು ಭಾಳಷ್ಟು ಸೂಕ್ತ. ಯಾಕೆಂದರೆ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಿನ ಮಲ್ಟಿಪ್ಲಿಕೇಶನ್ ಆಗ್ತಾ ಇದೆ. ಬಟ್ ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಮಳೆ ಆಗ್ತಿರೋದ್ರಿಂದ ಸ್ವಲ್ಪ ನಮಗೆ ಇನ್ಫೆಕ್ಷನ್ ಏನು ಇದರ ಒಂದು ಮಲ್ಟಿಪ್ಲಿಕೇಶನ್ ಕಡಿಮೆ ಆಗುತ್ತೆ. ಯಾಕೆಂದರೆ ಬಿಸಿಲು ಮಳೆ ಇದ್ದಾಗ ಮಾತ್ರ ಇದರ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಕೇವಲ ಇದೇ ರೀತಿ ವಾತಾವರಣ ಇದ್ದರೆ ಉತ್ಪತ್ತಿ ಕಡಿಮೆ ಇರೋದ್ರಿಂದ ಆದಷ್ಟು ರೈತ ಬಾಂಧವರು ಮುಂಜಾಗ್ರತಾ ಕ್ರಮ ಕೈಗೊಂಡು ಇದನ್ನು ಹತೋಟಿ ಮಾಡಬೇಕು. ಇದಕ್ಕೆ ಬೇಕಾದಂಥ ಕೆಲವೊಂದು ಔಷಧಗಳನ್ನು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ನಾವು ಈಗಾಗಲೇ ದಾಸ್ತಾನು ಮಾಡಿದ್ದೀವಿ. ಫೈರ್ ಮೆಟ್ರಿ ಫೈರ್ ಮೆಟ್ರಿಸಿನ್ ಇರ್ಬೋದು ಅಥವಾ ಇಮ್ಡಾಕ್ಲೋಪಿಡ್ ಇರ್ಬೋದು, ಬೇವಿನ ಎಣ್ಣೆ, ಇವುಗಳು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಕೆಮಿಕಲ್ಸನ್ನು ತರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇದ್ರ ಜೊತೆಯಲ್ಲಿ ಆ, ತಾವು ರೈತ ಬಾಂಧವರು ಕೇಳ್ಕೊಳ್ಳೋದೇನೆಂದರೆ, ಸ್ಥಳೀಯ ಏನು ಪರಿಕರ ಮಾರಾಟಗಾರರಿದ್ದಾರೆ ಅವರಲ್ಲಿ ಹೋಗಿ ಈ ಒಂದು ಕೀಟಕ್ಕೆ ಬೇಕಾದಂಥ ಔಷಧವನ್ನು ಮಾತ್ರ ತೆಗೆದುಕೊಂಡು ಹೋಗಿ ಹೊಡಿಬೇಕು. ಇದು ಇದನ್ನು ನೀವು ನಮ್ಮ ಇಲಾಖೆಯ ಸಿಬ್ಬಂದಿಗಳು ಅಥವಾ ನಮ್ಮ ಕ್ಷೇತ್ರ ಮಟ್ಟದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಅದಕ್ಕೆ ಬೇಕಾದಂಥ ಔಷಧ ಮಾತ್ರ ತೆಗೆದುಕೊಂಡು ಹೋಗಿ ನೀವು ಸಿಂಪಡಣೆ ಮಾಡಬೇಕು ಅಂತ ನಾನು ರೈತ ಬಾಂಧವರಲ್ಲಿ ಕೇಳ್ಕೊಳ್ತೀನಿ. ಇದು ನೈಸರ್ಗಿಕ ವಿಕೋಪ ವಿಕೋಪದಲ್ಲಿ ಬರೋದಿಲ್ಲ ಇದು. ಸೊ ಹಾಗಾಗಿ ಸಾಧ್ಯವಾದಷ್ಟು ರೈತರನ್ನ ಹತೋಟಿ ಮಾಡ್ಕೊಳ್ಳೋದು, ಮುಂಜಾಗ್ರತಾ ಕ್ರಮ ಕೈಗೊಳ್ಳೋದು ಭಾಳ ಸೂಕ್ತ. ಬಟ್ ಇದು ಯಾಕೆಂದರೆ ಇದು ಯಾವುದೇ ಎನ್ ಡಿ ಆರ್ ಎಫ್ ಅಥವಾ ಇನ್ನಿತರ ಇದರಲ್ಲಿ ಎಸ್ ಡಿ ಆರ್ ಎಫ್ ಅಲ್ಲಿ ಬರೋದಿಲ್ಲ, ವಿಶೇಷ ಪ್ರಕರಣ ಅಂತ ಮಾಡಬೇಕಾಗತ್ತೆ. ಅದಕ್ಕೆ ಹೋಗೋದಕ್ಕಿಂತ ಮುಂಚೆ ರೈತರು ಇದನ್ನು ಈಗಲೇ ಹತೋಟಿ ಮಾಡಿಕೊಂಡ್ರೆ ಬೆಳೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ, ಬೆಳೆಯನ್ನು ಬೆಳಿಬೋದು. ಬಟ್ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ, ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹಿತ ಈಗ ಮಳೆ ಆಗಿ ನಂತರ ಬಿಸಿಲಿನ ಬರುವಂಥ ಸಂದರ್ಭದಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ದಯವಿಟ್ಟು ರೈತರು ಇದನ್ನು ಗದ್ದೆಯನ್ನು ಪರಿಶೀಲನೆ ಮಾಡಿ ತತ್ಕ್ಷಣ ಪರಿಹಾರ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊತೀನಿ.